ನಮಸ್ಕಾರ ಎಲ್ರಿಗೂ, ನಾನು ವೈಶಾಲಿ ಸಂಜಯ್. ನಾನು food blogger and recipe developer ಕೂಡ. ನಾನು ನಿಮ್ಗೆಲ್ಲರಿಗೂ ಒಂದು ಆರೋಗ್ಯಕರವಾಗಿರುವಂಥ ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಸೊ ರೆಸಿಪಿ ಹೆಸರು ಏನಂತ ಅಂದರೆ Oats Dates Laddu. ತುಂಬ ಈಸಿ, ಸಿಂಪಲ್ ಆಗಿ ಮಾಡುವಂಥ ಆರೋಗ್ಯಕರವಾಗಿರುವಂಥ ರೆಸಿಪಿ. ಸೊ ಎಲ್ರಿಗೂ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಆಗಿ ಕೂಡ ನಾವು ಅದನ್ನು ಯೂಸ್ ಮಾಡ್ಬೋದು. ಅದಾದಮೇಲೆ ಏನಂತ ಅಂದರೆ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಏನು ಕ್ವಾಲಿಟಿ ಅಂತ ಅಂದರೆ ಡೇಟ್ಸ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬ ರಿಚ್ ಇನ್ ಐರನ್ ಇದೆ. ಸೊ ಅದರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಇದನ್ನ ದೊಡ್ಡವ್ರು ಕೂಡ ಇಷ್ಟಪಡ್ತಾರೆ, ಚಿಕ್ಕ ಮಕ್ಕಳು ಕೂಡ ಈ ಲಡ್ಡುನ ತುಂಬ ಇಷ್ಟಪಟ್ಟು ತಿನ್ಬೋದು. ಸೊ ಹೇಗೆ Dates Oats Laddu ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. Oats Dates Laddu ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಓಟ್ಸ್, ಸೀಡ್ಲೆಸ್ ಖರ್ಜೂರ, ಗೋಡಂಬಿ. ಬನ್ನಿ ಇವಾಗ ಶುರು ಮಾಡೋಣ. ಸೊ ಫಸ್ಟ್ ನಾನು ಸ್ಟವ್ ಆನ್ ಮಾಡ್ಕೊಳ್ತೀನಿ. ಸ್ಟವ್ ಆನ್ ಮಾಡ್ಕೊಂಡ ತಕ್ಷಣ ಒಂದು ಸ್ವಲ್ಪ ಪ್ಯಾನ್ ಬಿಸಿ ಆಗಿದ ತಕ್ಷಣ ನಾವು ಓಟ್ಸ್ ಏನು ತೊಗೊಂಡಿದ್ದೀನಲ್ಲ ಅದನ್ನು ನಾನು ರೋಸ್ಟ್ ಮಾಡ್ಕೊಳ್ತೀನಿ. ಜಸ್ಟ್ ಒಂದು ತರ್ಟಿ ಸೆಕೆಂಡ್ ಅದನ್ನ ರೋಸ್ಟ್ ಮಾಡ್ಕೊಳ್ತೀನಿ. ಸೊ ಇವಾಗ ಪ್ಯಾನ್ ಬಿಸಿ ಆಗಿದೆ. ನಾನು ರೋಸ್ಟ್ ರೋಸ್ಟ್ ಮಾಡೋದಕ್ಕೋಸ್ಕರ ಓಟ್ಸ್ನ ಹಾಕೊಳ್ತಾ ಇದ್ದೀನಿ ಪ್ಯಾನ್ಗೆ. ಸೊ ನೋಡಿ, ರೋಸ್ಟ್ ಮಾಡ್ತಾ ಇದ್ದೀನಿ. ಒಂದು ತರ್ಟಿ ಸೆಕೆಂಡ್ ನಾವು ರೋಸ್ಟ್ ಮಾಡೋಣ ಓಟ್ಸ್ನ. ಸೊ ಓಟ್ಸ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಬೆನಿಫಿಟ್ಸ್ ಇದೆ ಓಟ್ಸಲ್ಲಿ. ಸೊ ಇದು ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತ ಅಂದರೆ ಇದು ಫೈಟ್ಸ್ ಅಗೇನ್ಸ್ಟ್ ಕ್ಯಾನ್ಸರ್, ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಓಟ್ಸಲ್ಲಿ ನಿಮಗೆ ಬ್ಲಡ್ ಶುಗರ್ನ ರೆಗ್ಯುಲೇಟ್ ಮಾಡುವಂಥ ಕ್ವಾಲಿಟಿ ಇದೆ. ಸೊ ಗ್ಲುಟನ್ ಫ್ರೀ ಆಗಿರೋದ್ರಿಂದ, ಆಮೇಲೆ ಇನ್ನೊಂದು ವೆಯ್ಟ್ ರೆಡ್ಯೂಸ್ ಮಾಡೋದಕ್ಕೆ ಯಾರಾದರೂ ಇಷ್ಟಪಡ್ತಾರಲ್ಲ, ಸೊ ಅವರೆಲ್ಲ ಇದನ್ನು ಓಟ್ಸ್ನ ಕನ್ಸ್ಯೂಮ್ ಮಾಡ್ಬೋದು. ಸೊ ಇವಾಗ ರೋಸ್ಟ್ ಮಾಡಿ ತರ್ಟಿ ಸೆಕೆಂಡ್ಸ್ ಆಗಿದೆ, ನಾನು ರೋಸ್ಟ್ ಮಾಡಿದ್ದೀನಿ. ಸೊ ಸ್ಟವ್ ಆಫ್ ಮಾಡ್ತೀನಿ. ಇದನ್ನು ನಾನು ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಾದ್ಮೇಲೆ ಬೌಲ್ಗೆ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ, ನಾವು ಡೇಟ್ಸ್ನ ನಾನು ನೆನೆಸಿಟ್ಕೊಂಡಿದ್ದೀನಿ ಬಿಸಿ ನೀರಲ್ಲಿ. ಒಂದು ಇಪ್ಪತ್ತು ನಿಮಿಷ ಕಾಲ ನೀವು ನೆನೆಸಿಟ್ಕೊಂಡ್ರೆ ಇದನ್ನು ಪ್ಯೂರಿ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಸೊ ಇಲ್ಲ ತ ಇಲ್ಲ ಇಲ್ಲ ಅಂದರೆ ಏನಾಗುತ್ತೆ ಅಂತ ಅಂದರೆ ನೀವು ಅದನ್ನು ಪ್ಯೂರಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಬಿಸಿನೀರಲ್ಲಿ ನೆನೆಸಿಡೋದಕ್ಕೆ ನಾವು ರೆಕಮೆಂಡ್ ಮಾಡ್ತೀವಿ. ಸೊ ಸೀಡ್ಲೆಸ್ ನೀವು ಖರ್ಜೂರ ತೊಗೊಂಡ್ರೆ ತುಂಬ ಒಳ್ಳೆಯದು. ಇದರಲ್ಲಿ ಹೈ ಇನ್ ಐರನ್ ಇರೋದ್ರಿಂದ ಬಾಡಿಗೆ ತುಂಬ ಒಳ್ಳೆಯದಾಗುತ್ತೆ. ಸೊ ಇವಾಗ ಇದು ಖರ್ಜೂರದ್ದು ಪ್ಯೂರಿ ಮಾಡ್ಕೊಳ್ಳೋಣ. ನಾನು ಅದಕ್ಕೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ನಾನು ನೆನೆಸಿಟ್ಕೊಂಡಿರೋ ಅಂಥ ಖರ್ಜೂರನ ಹಾಕ್ತಾ ಇದ್ದೀನಿ. ಸೊ ಪ್ಯೂರಿ ಮಾಡ್ಕೊಳ್ಳೋಣ. ನಾನು ಇವಾಗ ಇದನ್ನ ಒಂದು ಟೂ ತ್ರೀ ರೌಂಡ್ಸ್ ಹಾಕಿದ್ರೆ ಸಾಕು. ತುಂಬ ಏನು ನಾವು ತುಂಬ ತೆಳು ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ.
ಸೊ ನೋಡ್ಬೋದು ನೀವು, ಖರ್ಜೂರದ್ದು ಪ್ಯೂರಿ ರೆಡಿಯಾಗಿದೆ. ಸೊ ಇದು ರೆಡಿ ಆದಮೇಲೆ ನಾವು ನೆಕ್ಸ್ಟು ಸೇಮ್ ಒಂದು ಬೌ ಮಿಕ್ಸಿಂಗ್ ಬೌಲ್ ತೊಗೊಂಡು ಮಿಕ್ಸಿಂಗ್ ಬೌಲ್ಗೆ ನಾವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಇದರಲ್ಲಿ ಖರ್ಜೂರದಲ್ಲಿ ಐರನ್ ಕಂಟೆಂಟ್ ತುಂಬ ಜಾಸ್ತಿ ಇದೆ ಅಂತ. ಇದು ಕಾನ್ಸ್ಟಿಪೇಷನ್ ಇಶ್ಯೂಸ್ ಇರೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಮಕ್ಕಳಲ್ಲಿ ನಾವು ಸಾಮಾನ್ಯವಾಗಿ ಕಾನ್ಸ್ಟಿಪೇಷನ್ ತುಂಬ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಸೊ ಆ ಥರ ಇದ್ದಾಗ ಪೇರೆಂಟ್ಸ್ನು ನಾವು ಈ ಥರ ಖರ್ಜೂರನ ಕನ್ಸ್ಯೂಮ್ ಮಾಡೋದಕ್ಕೆ ಮಕ್ಕಳಿಗೆ ನಾವು ಕೊಡ್ಬೋದು. ಸೊ ಬರೀ ಖರ್ಜೂರ ಕೊಟ್ಟರೆ ಮಕ್ಕಳು ಖಂಡಿತ ತಿನ್ನೋದಕ್ಕೆ ಇಷ್ಟಪಡಲ್ಲ. ಆವಾಗ ನೀವು ಲಡ್ಡು ಅಥವಾ ಬರ್ಫಿ ಈ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ರೆಸಿಪಿ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ. ಈವನ್ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ಇವಾಗ ನಾನು ನೆಕ್ಸ್ಟು ಇದನ್ನ ಮಿಕ್ಸಿಂಗ್ ಬೌಲಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಖರ್ಜೂರ ಬಂದು ನಾವು ಯಾವ ಥರ ಕನ್ಸ್ಯೂಮ್ ಮಾಡ್ತೀವಿ ಅಂತಂದರೆ, ಸೊ ಖರ್ಜೂರ ಕನ್ಸ್ಯೂಮ್ ಮಾಡೋದ್ರಿಂದ ಸೊ ಹಿಮೋಗ್ಲೋಬಿನ್ ಕೌಂಟ್ ನಿಮಗೆ ಇನ್ಕ್ರೀಸ್ ಆಗುತ್ತೆ ಬಾಡಿಯಲ್ಲಿ. ಅದರಲ್ಲಿ ಐರನ್ ಕಂಟೆಂಟ್ ಇರೋದ್ರಿಂದ ಬಾಡಿಗೆ ತುಂಬ ಬೆನಿಫಿಟ್ಸ್ ಆಗುತ್ತೆ. ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಎಲ್ಲ ನಿಮಗೆ ಸಾಲ್ವ್ ಆಗುತ್ತೆ. ಸೊ ಡೈಲಿ ಖರ್ಜೂರನ ನಾವು ತಿನ್ನೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ನಮಗೆ ಪರಿಹಾರ ಸಿಗುತ್ತೆ. ಇವಾಗ ನಾನು ಇದನ್ನ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನ ನಾವು ಲಡ್ಡು ಶೇಪ್ ಆಗಿ ನಾವು ಇದನ್ನ ಇದಕ್ಕೊಂದು ಶೇಪ್ ಕೊಡೋಣ. ಸೊ ಇವಾಗ ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಪ್ಯೂರಿ ಮತ್ತು ಓಟ್ಸ್ ಮಿಕ್ಸ್ ಆಗಿದೆ. ಇದಾದಮೇಲೆ ನಾವು ಲಾಸ್ಟಲ್ಲಿ ನಾನು ಕ್ಯಾಶ್ಯೂಸ್ ಹಾಕೊಳ್ತಾ ಇದ್ದೀನಿ. ಸೊ ನಾನು ಬರೀ ಕ್ಯಾಶ್ಯೂಸ್ ಯೂಸ್ ಮಾಡಿದ್ದೀನಿ. ನೀವು ನಿಮಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ ಯಾವುದೇ ಚಾಪ್ಡ್ ಡ್ರೈ ಫ್ರೂಟ್ಸ್ನ ನೀವು ಯೂಸ್ ಮಾಡ್ಬೋದು. ಆಲ್ಮಂಡ್ಸ್ ಕೂಡ ಯೂಸ್ ಮಾಡ್ಬೋದು, ಕ್ಯಾಶ್ಯೂಸ್ ಯೂಸ್ ಮಾಡ್ಬೋದು, ವಾಲ್ನಟ್ಸ್ ಕೂಡ ಹಾಕೋಬೋದು. ನಾನು ಕ್ಯಾಶ್ಯೂಸ್ ಯೂಸ್ ಮಾಡಿದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ಇದಕ್ಕೆ ನಾನೊಂದು ಲಡ್ಡು ಶೇಪ್ ಕೊಡ್ತೀನಿ. ಸೊ ಇನ್ನೊಂದು ಬೆನಿಫಿಟ್ ಏನು ಅಂತ ಅಂದರೆ, ಈ ಪರ್ಟಿಕ್ಯುಲರ್ ರೆಸಿಪಿಯಲ್ಲಿ ಇವಾಗ ಮಕ್ಕಳಲ್ಲಿ ನಿಮಗೆ ಒಬೇಸ್ ಮಕ್ಕಳಲ್ಲಿ ವೆಯ್ಟ್ ಲಾಸ್ ಕಮ್ಮಿ ಮಾಡ್ಕೊಬೇಕಂತಂದರೆ ಇದನ್ನ ಡೈಲಿ ನೀವು ಒಂದು ಈ ಲಡ್ಡುನ ಈವ್ನಿಂಗ್ ಸ್ನ್ಯಾಕ್ಸ್ ಟೈಪ್ ಆಗಿ ಕೊಡ್ಬೋದು. ಸೊ ಜಂಕ್ ಫುಡ್ ಅವಾಯ್ಡ್ ಮಾಡಿ ಈ ಪರ್ಟಿಕ್ಯುಲರ್ ಲಡ್ಡು ಕೊಡೋದ್ರಿಂದ ಒಬೇಸ್ ನಿಮಗೆ ಕಮ್ಮಿ ಆಗುತ್ತೆ. ಸೊ ವೆಯ್ಟ್ ಮ್ಯಾನೇಜ್ಮೆಂಟ್ ಪರ್ಟಿಕ್ಯುಲರ್ ಆಗಿ ಇಷ್ಟಪಡೋರು ಸೊ ಇದನ್ನ ಕನ್ಸ್ಯೂಮ್ ಮಾಡ್ಬೋದು. ಮತ್ತು ಈ ಪರ್ಟಿಕ್ಯುಲರ್ ಆಗಿ ನಾವು ಈ ಖರ್ಜೂರದಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಸೊ ಎಲ್ಲರಿಗೂ ಕೂಡ ಬೆನಿಫಿಟ್ಸ್ ಆಗುತ್ತೆ, ದೊಡ್ಡವರಿಂದ ಹಿಡಿದು ಚಿಕ್ಕವ್ರಿಗೂ ಕೂಡ. ಮತ್ತು ಈ ಲಡ್ಡುನ ನೀವು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಯಾವುದೇ ರೀತಿ ಇದನ್ನ ಒಂದು ಫಿಫ್ಟೀನ್ ಡೇಸ್ ಸ್ಟೋರ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಸೊ ಲಡ್ಡುನ ಯಾವಾಗಲೂ ಮಾಡಾದ್ಮೇಲೆ ನೀವೊಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಒಂದು ಫಿಫ್ಟೀನ್ ಡೇಸ್ ತನಕ ಸ್ಟೋರ್ ಮಾಡಿಕೊಂಡು ಡೈಲಿ ನಿಮ್ಮ ಮಕ್ಕಳಿಗೆ ನೀವು ಇದನ್ನ ಕೊಡ್ಬೋದು. ಸೊ ಇದಾದಮೇಲೆ ಇವಾಗ ನಾನು ಲಡ್ಡುನ ಒಂದು ಮಾಡಿಕೊಂಡು ನಾನು ನಿಮಗೆ ಸರ್ವಿಂಗ್ ಬೌಲಲ್ಲಿ ನಾನು ಇದನ್ನ ಪ್ರೆಸೆಂಟ್ ಮಾಡ್ತೀನಿ. ಆಮೇಲೆ ಇದರಲ್ಲಿ ನಾವು ಯಾವುದೇ ರೀತಿ ಶುಗರ್ ಆ್ಯಡ್ ಮಾಡಿಲ್ಲ. ಸೊ ನಾ ಡೇಟ್ಸ್ ಸಿರಪ್ ಯೂಸ್ ಮಾಡ್ಕೊಂಡು ಮಾಡಿರೋದ್ರಿಂದ ಇದು ನ್ಯಾಚುರಲ್ ಸ್ವೀಟ್ನರ್. ಸೊ ಅದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇದೆ, ಶುಗರ್ಲೆಸ್ ರೆಸಿಪಿ. ಸೊ ಯಾರು ಶುಗರ್ ಕನ್ಸ್ಯೂಮ್ ಮಾಡೋದೇ ಇಲ್ಲ ಅಂತ ಇರ್ತಾರೆ ಅವ್ರು ಇದನ್ನ ಈ ಪರ್ಟಿಕ್ಯುಲರ್ ರೆಸಿಪಿನ ಟ್ರೈ ಮಾಡ್ಬೋದು.
ನಿಮ್ಗೆ ಇನ್ನೂ ಟೇಸ್ಟ್ ಇನ್ನೂ ಜಾಸ್ತಿ ಎನ್ಹಾನ್ಸ್ ಆಗಬೇಕು ಅಂತಂದರೆ ನೀವು ಜಾಸ್ತಿ ನಟ್ಸ್, ಡ್ರೈ ಫ್ರೂಟ್ಸ್ಗಳನ್ನ ನೀವು ಆ್ಯಡ್ ಮಾಡ್ಕೋಬೋದು. ನಿಮ್ಮ ಮಕ್ಕಳು ಇಷ್ಟಪಡ್ತಾರೆ ಡ್ರೈ ಫ್ರೂಟ್ಸ್ ತಿನ್ನೋದಕ್ಕೆ ಅಂತಂದರೆ ಈ ರೀತಿ ನೀವು ರೆಸಿಪಿ ಒಳಗಡೆ ನೀವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿ ಅವ್ರಿಗೆ ಕನ್ಸ್ಯೂಮ್ ಮಾಡೋದಕ್ಕೆ ಕೊಡ್ಬೋದು. ಸೊ ಇಲ್ಲ ಡ್ರೈ ಫ್ರೂಟ್ಸ್ ಇಷ್ಟಪಡೋದಿಲ್ಲ ಅಂತಂದರೆ ಅವರ ಚಾಯ್ಸ್ ಯಾವುದು ಡ್ರೈ ಫ್ರೂಟ್ಸ್ ಇಷ್ಟಪಡ್ತಾರೆ ಆ ಪರ್ಟಿಕ್ಯುಲರ್ ಡ್ರೈ ಫ್ರೂಟ್ಸ್ನ ನೀವು ಯೂಸ್ ಮಾಡಿಕೊಂಡು ಮಕ್ಕಳಿಗೆ ಇದನ್ನ ಲಡ್ಡುನ ಕೊಡ್ಬೋದು. ಸೊ ನೀವು ನೋಡ್ಬೋದು ಇವಾಗ ಲಡ್ಡು ರೆಡಿ ಆಗಿದೆ. ನೋಡಿದ್ರಲ್ಲ, ಸಿಂಪಲ್ ಆಗಿ ಒಂದು ಹೆಲ್ದಿ Oats Dates Laddu ಯಾವ ಥರ ಮಾಡೋದು ಅಂತ. ಸೊ ಇವಾಗ ರೆಡಿ ಆಗಿದೆ Oats Dates Laddu ನಿಮ್ಮೆಲ್ರಿಗೋಸ್ಕರ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ತುಂಬ simple and healthy recipe. So try ಮಾಡಿ, ಟೇಸ್ಟ್ ಮಾಡಿ. ಧನ್ಯವಾದಗಳು.